ಒಂದು ಹೊಸ ಕ್ರಾಪ್ತಿಯನ್ನ ಮಾಡಬೇಕು ಅಂತ ಹೇಳಿ ಹೆಜ್ಜೆ ಇಟ್ಟು ನಿಮ್ಮೆಲ್ಲರೂ ಕೂಡ ಹೊಸ ನೀತಿಯನ್ನ ಪ್ರಾರಂಭ ಮಾಡಿದಂತ ಕೊಟ್ಟಂತ ಇತರ ಐತಿಹಾಸಿಕ ಬೆಂಗಳೂರು ನಗರದಲ್ಲಿ ಸಿಕ್ಸ್ ಒಂದು ಹೆಚ್ಚಿನ ಉತ್ತೇಜನ ಕೊಡ್ತಕ್ಕ ಕೆಲಸ ಆಗುತ್ತೆ ಸಣ್ಣ ಕೈಗಾರಿಕೆ ಮತ್ತು ಎಲ್ ಎಸ್ ಎಲ್ ಇರ್ತಕ್ಕಂಥ ಆತಂಕಗಳು ಅಲ್ಲಿ ಸಮಸ್ಯೆಗಳ and providing employment to over 55 people. Notably, Karnataka has achieved the distinction of being in the W646 for the financial year 2023-24. Спасибо.